ಶ್ರೀನವದುರ್ಗಾ ಪರಮೇಶ್ವರಿ ದೇವಾಲಯ ಸಮಿತಿ ಹಾಗೂ ಕ್ರೀಡಾ ಸಮಿತಿ ವತಿಯಿಂದ ಜಾತ್ರೋತ್ಸವದ ಅಂಗವಾಗಿ ಫೆಬ್ರವರಿ 24 ಮತ್ತು 25ರಂದು ಮುಕ್ತ ಫುಟ್ಬಾಲ್ ಪಂದ್ಯಾಟ ನಡೆಯಲಿದೆ ಎಂದು ಜಾತ್ರೋತ್ಸವ ಸಮಿತಿ ಅಧ್ಯಕ್ಷ ಬಿಪಿ ಮೊಗ್ಗಪ್ಪ ಹೇಳಿದ್ದಾರೆ. ಫೆಬ್ರವರಿ 25ರಂದು ಕೊಡಗು ಮತ್ತು ಹಾಸನ ಜಿಲ್ಲಾ ಮಟ್ಟದ ಮಹಿಳೆಯರ ಥ್ರೋಬಾಲ್ ಪಂದ್ಯಾಟ ನಡೆಯಲಿದೆ. ಫುಟ್ಬಾಲ್ ಪ್ರಥಮ ಬಹುಮಾನ 1 ಲಕ್ಷ ರೂಪಾಯಿಗಳ ನಗದು ಮತ್ತು ಆಕರ್ಷಕ ಟ್ರೋಫಿ, ದ್ವಿತೀಯ 50,000 ರೂಪಾಯಿ ನಗದು ಮತ್ತು ಟ್ರೋಫಿ, ಥ್ರೋಬಾಲ್ ವಿಜೇತರಿಗೆ ಪ್ರಥಮ 20,000 ನಗದು, ದ್ವಿತೀಯ 10,000 ರೂಪಾಯಿ ಹಾಗೂ ಟ್ರೋಫಿಯನ್ನು ನೀಡಲಾಗುತ್ತೆ ಅಂತ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಗೌಡಳ್ಳಿ ಬಿಜಿಎಸ್ ಶಾಲಾ ಮೈದಾನದಲ್ಲಿ ಪಂದ್ಯಾಟ ನಡೆಯಲಿದ್ದು, ಮೊದಲು ನೋಂದಾಯಿಸಿದ 16 ತಂಡಗಳಿಗೆ ಮಾತ್ರ ಅವಕಾಶವಿರುತ್ತದೆ. ಫುಟ್ಬಾಲ್ ತಂಡ ನೋಂದಣಿಗೆ ಫೆಬ್ರವರಿ 22ರ ಸಂಜೆ 4 ಗಂಟೆವರೆಗೆ ಹಾಗೂ ಥ್ರೋಬಾಲ್ ನೋಂದಣಿಗೆ ಫೆಬ್ರವರಿ 25 ಬೆಳಗ್ಗೆ 9 ಗಂಟೆವರೆಗೆ ಅವಕಾಶವಿರುತ್ತೆ ಎಂದರು.
ಗಂಟೆಗೆ ಇರ್ತದೆ. ದೇವಸ್ಥಾನದ ಆವರಣಕ್ಕೆ ಬರಬೇಕು. ಯಾರು ಓಡುವಂಥವ್ರು ಇದ್ರೆ ಮುಕ್ತ ಗುಡ್ಡಗಾಡು ಓಟಕ್ಕೆ ಮಹಿಳೆಯರು ಮತ್ತು ಪುರುಷರಿಗೆ ಇಬ್ಬರಿಗೂ ಇರ್ತದೆ. ಬೆಳಗ್ಗೆ 8 ಗಂಟೆಗೆ ದೇವಾಲಯ ಸಮಿತಿ ದೇವಾಲಯದ ಹತ್ರ ಬರಬೇಕು.
ಪ್ರೈಸು?
ಅದು ಪ್ರೈಸು ಇನ್ನು ನಾವು ಡಿಸೈಡ್ ಮಾಡಿಲ್ಲ. ಅದ್ರ ಮೇಲೆ ಅಲ್ಲೇ ಡಿಸೈಡ್ ಮಾಡ್ತೀವಿ. ಅಂದರೆ ಅದೇನು ಅಂದರೆ ಮಕ್ಕಳಿಗೆ ಸಪ್ರೇಟ್ ಇರ್ತದೆ, ಪುರುಷರಿಗೆ ಮಹಿಳೆಯರಿಗೆ ಸಪ್ರೇಟ್ ಇರೋದ್ರಿಂದ ಅಲ್ಲೇ ಡಿಸೈಡ್ ಮಾಡಿ ಕೊಡ್ತೀವಿ.
ಬಹುಮಾನ ಕೊಡ್ತೀರಾ?
ಬಹುಮಾನ ಕೊಡ್ತೀವಿ. ಅದು ಕ್ಯಾಶ್ ಪ್ರೈಸ್ ಇರುತ್ತೆ. ಅದಕ್ಕೇನು ಎಂಟ್ರಿ ಫೀಸ್ ಈ ಥರ ಏನಿರಲ್ಲ. ಅದಕ್ಕೆ ಪ್ರವೇಶ ಶುಲ್ಕ ಏನಿರೋದಿಲ್ಲ. ಇದು ಮಾಡಿದ್ರೆ ದೇವಸ್ಥಾನದ ಆವರಣದಲ್ಲಿ. ಆಮೇಲೆ ಲಾಸ್ಟಿಗೆ ಸಂಜೆ ಮಧ್ಯಾಹ್ನ ಒಂದು 3 ಗಂಟೆಗೆ ತೆಂಗಿನಕಾಯಿ ಗುಂಡೊಡೆಯೋದು ಇರುತ್ತೆ. ಇದೇನು ಇದ್ರಲ್ಲಿ ಹಾಕ್ಸಿಲ್ಲ. ಅದು 25ನೇ ತಾರೀಕು ಸಂಜೆ ಒಂದು 3 ಗಂಟೆಗೆ ತೆಂಗಿನಕಾಯಿಗೆ ಗುಂಡೊಡೆಯೋದು. ಅದು ಕ್ಯಾಶ್ ಪ್ರೈಸ್.
25.
25ನೇ ತಾರೀಕು. ಆಮೇಲೆ 26ನೇ ತಾರೀಕು ಮಾಮೂಲು ವರ್ಷ ವರ್ಷದಂತೆ ಶಿವರಾತ್ರಿ ಪ್ರಯುಕ್ತ ರಾತ್ರಿ ಜಾಗರಣೆ ಇರೋದ್ರಿಂದ ಯಕ್ಷಗಾನ ಇರ್ತದೆ.
ಗೋಷ್ಠಿಯಲ್ಲಿ ಕ್ರೀಡಾ ಸಮಿತಿ ಅಧ್ಯಕ್ಷ ಎಸ್ಬಿ ಗುರುಪ್ರಸಾದ್, ಉಪಾಧ್ಯಕ್ಷ ಸುಮಂತ್ ಕೂಗೂರ್, ಕಾರ್ಯದರ್ಶಿ ಸಿಇ ವೆಂಕಟೇಶ್, ಪದಾಧಿಕಾರಿ ಜಿಬಿ ಯೋಗೇಶ್ ಪಾಲ್ಗೊಂಡಿದ್ದರು.